ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾಳೆ ದ್ವಿತೀಯ PUC ಫಲಿತಾಂಶ ಅಂದರೆ ಈಗ ರಿಸಲ್ಟ್ ಡೇಟ್ನ ಅನೌನ್ಸ್ ಮಾಡಿದ್ದಾರೆ ಅಥವಾ ರಿಸಲ್ಟ್ ಬರುತ್ತಾ ಇಲ್ವಂತ ತುಂಬ ಜನ ವೇಟ್ ಮಾಡ್ತಿದ್ದೀರಾ. ಅದ್ರ ಬಗ್ಗೆ ಸರ್ಕಾರದ ಆದೇಶ ಬಂದಿದೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡ್ಕೋಬೋದು ಸರ್ಕಾರದ ಆದೇಶ ಏನು ಬಂದಿದೆ ಅಂತ. ಇಲ್ಲಿ ನೋಡ್ಕೊಳ್ಳಿ, ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು 560003. ಪತ್ರಿಕಾ ಪ್ರಕಟಣೆ ಅಂದರೆ ಆದೇಶ ಬಂದಿದೆ, ನೋಡ್ಕೋಬೋದು. ಮಾರ್ಚ್ 2024 ದ್ವಿತೀಯ PUC ಪರೀಕ್ಷೆ 1ನ್ನು ದಿನಾಂಕ 1-3-2024ರಿಂದ 22-3-2024ರವರೆಗೆ ನಡೆಸಲಾಯಿತು. ಎಲ್ಲ ವಿಷಯಗಳು ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯವು ಮುಕ್ತಾಯವಾಗಿರುತ್ತದೆ. ದ್ವಿತೀಯ PUC ಪರೀಕ್ಷೆ 1ರ ಫಲಿತಾಂಶ ಪ್ರಕಟಿಸುವ ಸಂಬಂಧ ದಿನಾಂಕ 10-4-2024ರಂದು ಬೆಳಗ್ಗೆ, ಅಂದರೆ ನಾಳೆ ದಿನಾಂಕ 4/2024ರಂದು ಬೆಳಗ್ಗೆ 10 ಗಂಟೆಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ ಅಂತೆ, ಕರೆದಿದ್ದಾರಂತೆ. ಅದಕ್ಕೆ ಇವತ್ತು ನೀವು ಫಲಿತಾಂಶವನ್ನು ಅಂದರೆ ನಿಮ್ಮ ರಿಸಲ್ಟ್ ಎಲ್ಲಿ ಚೆಕ್ ಮಾಡ್ಕೋಬೇಕು ಅಂತಂದರೆ, ಯಾವ ಲಿಂಕಲ್ಲಿ ಅಂತಂದರೆ http.krresults.nic.in ಈ ಜಾಲತಾಣದಲ್ಲಿ, ಅಂದರೆ ಈ ವೆಬ್ಸೈಟಲ್ಲಿ ನೀವು ದಿನಾಂಕ ನಾಳೆ 10-4-2024ರ ಬೆಳಗ್ಗೆ 11 ಗಂಟೆಯ ನಂತರ ನಿಮ್ಮ ರಿಸಲ್ಟ್ನ ಇಲ್ಲಿ ವೀಕ್ಷಿಸ್ಬೋದು, ಅಂದರೆ ನೋಡ್ಬೋದಂತೆ.